ಬೆಂಗಳೂರಿನಲ್ಲಿ ಆರಂಭವಾಗಿ ರಾಜ್ಯದ ಎಲ್ಲ ಕಡೆಯೂ ಕೂಡ ಜನರ ಒತ್ತಾಯದ ಮೇರೆಗೆ ಮಳಿಗೆಗಳನ್ನು ತೆರೀತಾ ಇರುವಂಥ ಬ್ರೋಝೋನ್ ಇವತ್ತು ನಮ್ಮ ಮೈಸೂರಿನಲ್ಲಿ ಉದ್ಘಾಟನೆಯಾಗಿದೆ. ರಾಜೇಶ್ ಅವರು ಈ ರೀತಿ ಒಂದು ವಿನೂತನ ಕಲ್ಪನೆಯನ್ನು ಇಟ್ಕೊಂಡು ಅತ್ಯಂತ ಕಡಿಮೆ ಬೆಲೆಗೆ ಗುಣಮಟ್ಟದ ಬಟ್ಟೆಗಳನ್ನು, ಶೂಗಳನ್ನು ಕೊಡುವಂತಹ ಈ ಬ್ರೋಝೋನನ್ನು ಬೆಂಗಳೂರಿನಲ್ಲಿ ಆರಂಭಿಸಿದರು. ನಮ್ಮ ಮೈಸೂರಿಗೆ ನಮ್ಮ ಸ್ನೇಹಿತರು ಆಗಿರುವಂಥ ಬಸವರಾಜ್ ಅವರ ಜೊತೆ ಸೇರಿ ಇಲ್ಲಿ ಇವತ್ತು ಮಳಿಗೆಯನ್ನು ಆರಂಭವನ್ನು ಮಾಡಿದ್ದಾರೆ. ನನ್ನ ಜೊತೆಗೆ ನಮ್ಮ ಪಕ್ಷದ ಮುಖಂಡರು, ಯುವ ನಾಯಕ ಪಕ್ಷದ ಮುಖಂಡರು ಯುವ ನಾಯಕರು ಆಗಿರುವಂತಹ ಕಿರಣ್ ಗೌಡರು ಇದ್ದಾರೆ. ನಾವಿಬ್ಬರು ಬಂದು ಇಲ್ಲಿ ಉದ್ಘಾಟನೆಯನ್ನು ಮಾಡಿದ್ದೀವಿ. ಹಬ್ಬ ಬರ್ತಾ ಇದೆ, ಇನ್ನು ಕೆಲವೇ ದಿನಗಳಲ್ಲಿ, ನಾಲ್ಕೈದು ದಿನದಲ್ಲಿ ಹಬ್ಬ ಇದೆ. ಇವತ್ತು ಉದ್ಘಾಟನೆಗಿಂತ ಮೊದಲು ಬಂದಿರುವಂಥ ಸ್ಟಾಕೆಲ್ಲ ಖಾಲಿ ಆಗುವಂತೆ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ಅದು ಬ್ರೋಝೋನ್ಗೆ ಜನರ ಜನರು ಇಟ್ಟಿರುವಂತಹ ವಿಶ್ವಾಸವನ್ನು ತೋರಿಸ್ತದೆ. ಮೈಸೂರಿಗೆ ಬಂದಿದ್ದಾರೆ, ಮೈಸೂರಲ್ಲೂ ಬಹುಶಃ ಇನ್ನೂ ನಾಲ್ಕಾರು ಮಳಿಗೆಗಳನ್ನು ತೆರೆಯುವಂಥ ಒಂದು ಬೇಡಿಕೆ ಬರುತ್ತೆ ಅಂತ ನನಗೆ ವಿಶ್ವಾಸ ಇದೆ. ರಾಜೇಶ್ ಅವರಿಗೆ, ಬಸವರಾಜ್ ಅವರಿಗೆ ದೇವ್ರು ಒಳ್ಳೇದು ಮಾಡಲಿ, ತಾಯಿ ಚಾಮುಂಡೇಶ್ವರಿ ಅವರಿಗೆ ಈ ಒಂದು ಉದ್ಯಮದಲ್ಲಿ ಎಲ್ಲ ಯಶಸ್ಸನ್ನು ಕೊಡಲಿ ಅಂತ ಪ್ರಾರ್ಥಿಸ್ತೇನೆ.
ಸಾಕಷ್ಟು ಡಿಸೈನ್ ಇತ್ತು, ನಿಮ್ಗೆ ಯಾವ್ದು ಇಷ್ಟ ಆಯ್ತು?
ಈಗ ಅಲ್ಲಿ ಜನ ಇದ್ದಾರಲ್ಲ, ಇಷ್ಟು ಜನ ಸೇರಿದ್ದಾರೆ ಅಂತಂದರೆ ಕ್ವಾಲಿಟಿ ಬಟ್ಟೆಗಳನ್ನು ಕೊಡ್ತಾ ಇದ್ದಾರೆ ಅಂತ ಅರ್ಥ. ನನಗೆ ಒಳಗಡೆ ಹೋಗಿ ಎಲ್ಲ ನೋಡ್ಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಅಲ್ಲಿ ಕಾಲಿಡ್ಲಿಕ್ಕೂ ಜಾಗ ಇಲ್ಲ, ಅಷ್ಟು ಜನ ಬಂದು ತುಂಬಿಕೊಂಡಿದ್ದಾರೆ. ಬಟ್ ಬ್ರೋಝೋನ್ ಬಗ್ಗೆ ಮೊನ್ನೆ ಬಂದು ಅದು ಉದ್ಘಾಟನೆ ಮಾಡಬೇಕು ಅಂತ ನಾನು ಕೇಳುವಾಗ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದರು. ಕ್ವಾಲಿಟಿ ಶರ್ಟ್ ಪ್ಯಾಂಟ್ಗಳನ್ನು, ಶೂಗಳನ್ನು ಅವ್ರು ಇಟ್ಟಿದ್ದಾರೆ. ಅದರಲ್ಲೂ ಅತ್ಯಂತ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. ಇವತ್ತೆಲ್ಲ ಬಟ್ಟೆ ಎಲ್ಲ ಹಾಕೋದಂದ್ರೆ ಮೊದಲಿನ ಥರ ಇದು ಹರಿದೋಗೋವರೆಗೂ ತೊಳೆದು ತೊಳೆದು ಹಾಕೋರು ಹಾಕೊಳ್ಳೋರು ಜನ. ಈಗ ಹಾಗಲ್ಲ, ಈಗ ಒಂಥರ ಈಗ ಅಮೆರಿಕನ್ಸ್ ಏನಿದೆಲ್ಲ ಎರಡು ಸರಿ ಮೂರು ಸರಿ ಹಾಕಿದ್ಮೇಲೆ ಸೈಡಿಗೆ ಬಿಸಾಕೋದು. ನಮ್ಮಲ್ಲೂ ಕೂಡ ಹೆಚ್ಚು ದಿನ ಒಂದೇ ಶರ್ಟನ್ನು ಹಾಕೋಕ್ಕಾಗಲ್ಲ, ಯಾಕಂದರೆ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ಸ್ಟೇಟಸ್ಗಳು ಹಾಕ್ಕೊಳ್ತಿರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ರೀಲ್ ಮಾಡಿ ಹಾಕ್ತಿರ್ತಾರೆ, ಅದಕ್ಕೆ ಎಷ್ಟು ಲೈಕ್ಸು ಬರುತ್ತೆ ಅಂತಲೂ ನೋಡ್ತಾ ಇರ್ತಾರೆ. ಹಾಗಾಗಿ ಬಟ್ಟೆಗಳನ್ನು ಕೂಡ ಈಗಿನ ಯಂಗ್ಸ್ಟರ್ಸು ಹತ್ತಾರು ಸರಿ ಹಾಕೋದಿಲ್ಲ, ಅದು ಹರಿದೋಗೋವರೆಗೂ ಹಾಕಲ್ಲ. ಇಂಥ ಸಂದರ್ಭದಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ಗುಣಮಟ್ಟದ ಬಟ್ಟೆಗಳನ್ನು ಕೊಟ್ಟರೆ ಖಂಡಿತ ನಮ್ಮ ಯಂಗ್ಸ್ಟರ್ಸಿಗೆ ಅನುಕೂಲ ಆಗುತ್ತೆ. ಅಂತಹ ಒಂದು ಯೋಚನೆಯನ್ನು ಇಟ್ಕೊಂಡು ರಾಜೇಶ್ ಅವರು ಇದನ್ನು ಆರಂಭ ಮಾಡಿದರೆ ಅವ್ರಿಗೆ ಒಳ್ಳೆಯದಾಗುತ್ತೆ.
ಅಣ್ಣ ಇದೇ ನೋಡಿ ಅಣ್ಣ ನಮ್ಮ.
ಮೈಸೂರು ನಗರದಲ್ಲಿ ಇವತ್ತು ಅದ್ಧೂರಿಯಾಗಿ, ಮೈಸೂರು ನಗರ ಸಾಂಸ್ಕೃತಿಕ ನಗರ, ಈ ನಗರದಲ್ಲಿ ಇರ್ತಕ್ಕಂಥ ನಾಗರಿಕರಿಗೆ ಅತಿ ಕಡಿಮೆ ದರದಲ್ಲಿ ಉತ್ತಮ ಬಟ್ಟೆಗಳನ್ನು ರಿಯಾಯಿತಿ ದರದಲ್ಲಿ ಶೂಗಳಿರ್ಬೋದು, ಬಟ್ಟೆಗಳಿರ್ಬೋದು, ಪ್ಯಾಂಟ್, ಶರ್ಟ್, ಎಲ್ಲ ವಸ್ತುಗಳನ್ನು ಅತಿ ಕಡಿಮೆ ದರದಲ್ಲಿ ಬ್ರೋಝೋನ್ ಮಾಲೀಕರಾದಂಥ ರಾಜೇಶ್ ಅವರು ಮೈಸೂರಲ್ಲಿ ಒಂಬತ್ತನೇ ಬ್ರಾಂಚನ್ನು ತೆರೆಯುವುದರ ಮೂಲಕ ನಮ್ಮ ಬಸವರಾಜ ಅವರೊಡಗೂಡಿ ಇವತ್ತು ಅದ್ಧೂರಿ ಪ್ರಾರಂಭೋತ್ಸವವನ್ನು ಮಾಡಿದ್ದಾರೆ. ಜನರು ಅಷ್ಟೇ ಪೂರಕವಾದ ರೆಸ್ಪಾನ್ಸನ್ನು ಇವತ್ತು ಅವರ ಸ್ಟೋರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಈ ಕಾರ್ಯಕ್ರಮಕ್ಕೆ ನನ್ನ ಮತ್ತು ಪ್ರತಾಪ್ ಸಿಂಹ ಅವರ ಆಹ್ವಾನಿಸಿದ್ದಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದು ಅವ್ರಿಗೆ ತುಂಬು ಹೃದಯದಿಂದ ಅವ್ರಿಗೆ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅವ್ರಿಗೆ ಉತ್ತಮ ರೀತಿಯಲ್ಲಿ ವ್ಯಾಪಾರ ವಹಿವಾಟು ನಡೆದು ಇನ್ನೂ ಮೈಸೂರು ನಗರದಲ್ಲಿ ಹಲವಾರು ಫ್ರಾಂಚೈಸಿಗಳನ್ನ ಇದೇ ರೀತಿ ತೆರೆದು ಮೈಸೂರು ನಾಗರಿಕರಿಗೆ ಉತ್ತಮ ರಿಯಾಯಿತಿ ದರದಲ್ಲಿ ಉತ್ತಮ ಬಟ್ಟೆಗಳನ್ನು ನೀಡೋಂಥ ಕೆಲಸ ಆಗಲಿ ಅಂತ ತಾಯಿ ಚಾಮುಂಡೇಶ್ವರಿಯಲ್ಲಿ ಅವ್ರಿಗಿನ್ನೂ ಆಯುಷ್ಯು, ಆರೋಗ್ಯ, ಶಕ್ತಿಯನ್ನು ಕೊಟ್ಟು ಇಡೀ ಕರ್ನಾಟಕದಾದ್ಯಂತ ಈ ಥರ ಫ್ರಾಂಚೈಸಿಗಳನ್ನ ವಿಸ್ತರಣೆ ಮಾಡೋ ಅಂಥ ಅವಕಾಶವನ್ನು ಕೊಡಲಿ ಅಂತ ತಮ್ಮ ಮಾಧ್ಯಮದ ಮೂಲಕ
ಅಲ್ಲ, ಗೌರಿ ಗಣೇಶ ಹಬ್ಬ ಬರ್ತಾ ಇದೆ, ತುಂಬ ಕಲೆಕ್ಷನ್.
ಇದೊಂದು ಇದೊಂದು ಸದುಕ ಸದಾ ಸದಾವಕಾಶ ಮೈಸೂರಿನ ಜನತೆಗಳೇ. ಅದು ಹಬ್ಬದ ಸಂದರ್ಭದಲ್ಲೇ ಮೈಸೂರಲ್ಲಿ ಫ್ರಾಂಚೈಸಿಯನ್ನು ತೆಗೆದಿರ್ತಕ್ಕಂಥದ್ದು ಒಳ್ಳೆಯ ಉತ್ತಮ ಕೆಲಸ. ಸ ಸಾರ್ವಜನಿಕರು ಸಹ ಒಮ್ಮೆ ಈ ಪ್ರ ಈ ಬ್ರೋಝೋನ್ ಬಟ್ಟೆ ಸೆಂಟ್ರಿಗೆ ಭೇಟಿಯನ್ನು ಕೊಡಬೇಕು. ಉತ್ತಮವಾದ ಬಟ್ಟೆಗಳು ಕಡಿಮೆ ದರದಲ್ಲಿ ಸಿಗುತ್ತೆ. ನೀವು ಅದರ ಬಗ್ಗೆ ಅಭಿಪ್ರಾಯವನ್ನು ಮುಂದಿನ ದಿನಗಳಲ್ಲಿ ಹಂಚ್ಕೊಳ್ಬೇಕು ಅಂತ ತಮ್ಮ ಮಾಧ್ಯಮದ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೀನಿ ಸರ್. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ ಅಂತ. ಬ್ರೋಝೋನ್ ಅಂದ್ಬಿಟ್ಟು ನಾವು ಫಸ್ಟ್ ಬ್ರಾಂಚ್ ಮಾಡಿದ್ದೆ ರಾಮಮೂರ್ತಿ ನಗರಲ್ಲಿ. ಆ, ಒಂದು ಚಿಕ್ಕದಾಗಿ ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ಮಾಡಿದ್ದು ಸ್ಟಾರ್ಟಿಂಗು. ಇವಾಗ ಆಲ್ರೆಡಿ ಒಂಬತ್ತು ಬ್ರಾಂಚ್ ಆಗಿದೆ. ಮೈಸೂರು, ತುಮಕೂರು ಫ್ರಾಂಚೈಸಿ ಕೊಟ್ಟು ಮಿಕ್ಕಿದ್ದು ಆರು ಬ್ರಾಂಚು ನಮ್ಮ ಓನ್ ಬ್ರ್ಯಾಂಡ್ ಇದೆ, ಓನ್ ಬ್ರಾಂಚ್ ಮಾಡ್ತಾಯಿದ್ದೀರಿ. ಇದು ಮತ್ತು ಮಲ್ಲೇಶ್ವರಮಲ್ಲಿ ನಿನ್ನೆ ಓಪನ್ ಆಯಿತು. ಅದು ಸ್ವಲ್ಪ ಪ್ರೀಮಿಯಂ ಮಾಡಿದ್ದೀರಿ. ಸ್ಟೋನ್ ವರ್ಕ್ ಶರ್ಟ್ಸ್ ಆಗಿರ್ಬೋದು, ಪ್ರತಿಯೊಂದು ಡಿಫ್ರೆಂಟಾಗಿ ಒಂದೊಂದು ಸ್ಟೆಪ್ಪೇ ತೊಗೊಂಡೋಗ್ತಾ ಇದ್ದೀರಿ. ನಮ್ಮ ರೈತರಿಗಾಗಿರ್ಬೋದು, ನಮ್ಮ ಯೂತ್ಗಾಗಿರ್ಬೋದು, ಕಮ್ಮಿ ಬಜೆಟಲ್ಲಿ ಒಳ್ಳೆ ಕ್ವಾಲಿಟಿಯ ಬಟ್ಟೆ ಕೊಡಬೇಕು ಅಂತ ನಾವು ಪ್ರತಿಯೊಂದು ವಿಲೇಜಲ್ಲೂ ನಮ್ಮ ಸಿಟಿಯಲ್ಲೂ ಮಾಡಬೇಕು ಅಂತ ನಾನು ಮಾಡ್ತಾಯಿದ್ದೀನಿ. ಪ್ರಾಫಿಟ್ ಎಕ್ಸ್ಪೆಕ್ಟ್ ಮಾಡ್ತಾಯಿಲ್ಲ, ಒಂದು ಕಸ್ಟಮರ್ ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಕಸ್ಟಮರ್ ಬಂದರೆ ಸಾಕು ನನಗೆ. ಪ್ರಾಫಿಟ್ ಕಮ್ಮಿ ಬಜೆಟಲ್ಲಿ ನಾವು ಕೊಡ್ತಾಯಿದ್ರು. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ. Thank you so much.
Opening offer ಏನಿದೆ ಇವತ್ತು?
ಓಪನಿಂಗ್ ಆಫರ್ ಬಂದು ತೌಸಂಡ್ಗೆ ಸೆವೆನ್ ಶರ್ಟ್ಸ್ ಇದೆ, ತೌಸಂಡ್ಗೆ ಫೋರ್ ಶರ್ಟ್ಸ್ ಇದೆ, ತೌಸಂಡ್ಗೆ ತ್ರೀ ಶರ್ಟ್ಸ್ ಇದೆ. Collar T shirts, round neck T shirts, track pants ತೌಸಂಡ್ಗೆ four ಇದೆ. ಶಾರ್ಟ್ಸ್ ಎಲ್ಲ ತೌಸಂಡ್ಗೆ ಫೈವ್ ಇದೆ. ಶೂಸು, ಲೂಫರ್ಸು ಮತ್ತು ನಮ್ಮ ಬ್ರೋಝೋನ್ ಸ್ಟಾಕು ತೌಸಂಡ್ಗೆ ತ್ರೀ ಪೀಸ್ ಇದೆ. ಈ ಥರ ಪ್ರೊವೈಡ್ ಮಾಡ್ತಾಯಿದ್ದೀರಿ. ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಇರಲ್ಲ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ. ಕಲರ್ ಹೋದ್ರು, ಶ್ರಿಂಕ್ ಆದರೂ, ಏನೇ ತೊಂದರೆ ಇದ್ದರೂ ಹಂಡ್ರೆಡ್ ಪರ್ಸೆಂಟ್ ನಾವು ರಿಟರ್ನ್ ಕೊಡ್ತೀರಿ. ಏನಕ್ಕೆ ಅಂದರೆ ಓನ್ ಪ್ರೊಡಕ್ಷನ್, ಓನ್ ಬ್ರ್ಯಾಂಡ್ ಇರುತ್ತೆ ಇದು. ಈ ಥರ ಪ್ರೊವೈಡ್ ಮಾಡ್ತಾಯಿದ್ದೀವಿ.